ಚೆಂಬು, ಖಾಲಿ ಚೆಂಬು. ನರೇಂದ್ರ ಮೋದಿಯವರು ಕೂಡ ಕರ್ನಾಟಕಕ್ಕೆ ಮಾಡಿರ್ತಕ್ಕಂಥ ಅನ್ಯಾಯ ಒಂದಲ್ಲ ಎರಡಲ್ಲ, ಅನೇಕ ಅನ್ಯಾಯಗಳನ್ನು ಮಾಡಿದ್ದಾರೆ, ಅನೇಕ ಅನ್ಯಾಯಗಳನ್ನು ಮಾಡಿದ್ದಾರೆ. ತೆರಿಗೆ ಹಂಚಿಕೆನಲ್ಲಿ ಅನ್ಯಾಯ, 15ನೇ ಹಣಕಾಸಿನ ಆಯೋಗ ಶಿಫಾರಸು ಮಾಡಿದ್ದನ್ನು ಕೊಡಲಿಲ್ಲ, ಅಲ್ಲಿ ಅನ್ಯಾಯ, ಅಲ್ಲಿ ಅನ್ಯಾಯ. ಅಪ್ಪರ್ ಭದ್ರಾ ಯೋಜನೆಗೆ 5,300 ಕೋಟಿ ರೂಪಾಯಿ ಕೊಡ್ತೀವಿ ಅಂತೇಳಿ ಬಜೆಟ್ನಲ್ಲಿ ಘೋಷಣೆ ಮಾಡಿ ಅಲ್ಲಿ ಕೊಡಲಿಲ್ಲ. ಬರಗಾಲ ಬಂದಿದೆ ಕರ್ನಾಟಕದಲ್ಲಿ. ಬರಗಾಲ ಬಂದಿದೆ ಕರ್ನಾಟಕದಲ್ಲಿ. 240 ತಾಲೂಕುಗಳಲ್ಲಿ 223 ತಾಲೂಕುಗಳ ಬರಗಾಲ. ಸುಮಾರು 48 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ. ಕರ್ನಾಟಕ ಸರ್ಕಾರ ಕೇಂದ್ರದಿಂದ ಪರಿಹಾರ ಬರದೇ ಹೋದರೂ ಕೂಡ ಮೇವು ಕೊಡೋದ್ರಲ್ಲಿ, ಉದ್ಯೋಗ ಕೊಡೋದ್ರಲ್ಲಿ, ನೀರು ಕೊಡೋದ್ರಲ್ಲಿ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿದ್ದೇವೆ. 2,000 ರೂಪಾಯಿವರೆಗೆ 34 ಲಕ್ಷ ರೈತರಿಗೆ 650 ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ದೇವೆ. ನಾವು ಸೆಪ್ಟೆಂಬರ್ನಲ್ಲೇ ಮನವಿ ಕೊಟ್ಟರು ಕೂಡ ಸೆಪ್ಟೆಂಬರ್ನಲ್ಲಿ ಮನವಿನಲ್ಲಿ 18,172 ಕೋಟಿ NDRF norms ಪ್ರಕಾರ ಕೊಡಿ ಅಂತೇಳಿ ಮನವಿ ಮಾಡಿದ್ರು ಕೂಡ ಕೊಡಲಿಲ್ಲ. ನಾನು 3 ಜನ ಮಂತ್ರಿಗಳು ಕಳಿಸಿಕೊಟ್ಟಿದ್ದೆ ಕೇಂದ್ರಕ್ಕೆ, ಡೆಲ್ಲಿಗೆ. ಅವರು ಸಂಬಂಧಪಟ್ಟದ ಮಂತ್ರಿಗಳನ್ನ ಭೇಟಿ ಮಾಡಿದ್ರು ಕೊಡಲಿಲ್ಲ. ನಾನೇ ಸ್ವತಃ ಪ್ರೈಮ್ ಮಿನಿಸ್ಟರ್ ಅನ್ನ ಭೇಟಿ ಮಾಡಿದ್ದೆ, ಅಮಿತ್ ಶಾ ಅವರನ್ನು ಭೇಟಿ ಮಾಡಿದ್ದೆ, ಆಗ್ಲೂ ಕೊಡ್ಲಿಲ್ಲ.
ಆಗ್ಲೂ ಕೊಡ್ಲಿಲ್ಲ. ಅನಿವಾರ್ಯವಾಗಿ ನಾವು ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಾಯ್ತು. ಸುಪ್ರೀಂ ಕೋರ್ಟ್ನಲ್ಲಿ ಛೀಮಾರಿ ಹಾಕಿಸ್ಕೊಂಡು ನಾವು 18,172 ಸಾವಿರ ಕೋಟಿ ಕೇಳಿದ್ರೆ ಅವ್ರು ಕೊಟ್ಟಿರೋದು 3,454 ರೂಪಾಯಿ. 3,454 ರೂಪಾಯಿ. ಅದು 19% ಕೂಡ ಇಲ್ಲ, 19% ಕೂಡ ಇಲ್ಲ. ಈಗ ನರೇಂದ್ರ ಮೋದಿಯವರು ಕರ್ನಾಟಕಕ್ಕೆ ಕೊಟ್ಟಿರ್ತಕ್ಕಂಥದ್ದು ಖಾಲಿ ಚೆಂಬು, ಖಾಲಿ ಚೆಂಬು. ನರೇಂದ್ರ ಮೋದಿಯವರಿಗೆ ಓಟ್ ಕೊಡ್ತೀರಾ? ಶ್ರೀರಾಮುಲುಗೆ ಓಟ್ ಕೊಡ್ತೀರಾ? ದಯಮಾಡಿ ಶ್ರೀರಾಮುಲುಗೆ ಕೊಡಬೇಡಿ ಓಟನ್ನ, ಓಟನ್ನ ಕೊಡಬೇಡಿ. ಖಾಲಿ ಚೆಂಬು ಕೊಟ್ಟವರು ಕೊಡ್ತೀರಾ? ಅದ್ರ ಬದಲು ಶ್ರೀರಾಮುಲಿಗೆ ಈ ಖಾಲಿ ಚೆಂಬು ಕೊಡಿ. ಚೆಂಬು ಕೊಡ್ತಕ್ಕಂಥ ಕೆಲಸವನ್ನ ನೀವೆಲ್ಲರೂ ಕೂಡ ಮಾಡಬೇಕು. ಚೆಂಬು ಕೊಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ನರೇಂದ್ರ ಮೋದಿಯವರು ಹೇಳಿದ್ರು 2014ರಲ್ಲಿ 2 ಲಕ್ಷ ಕಪ್ಪು ಹಣ ಇದೆ ವಿದೇಶದಲ್ಲಿ, ಅದನ್ನೆಲ್ಲ ತಂದು 15 ಲಕ್ಷ 15 ಲಕ್ಷ ಕೊಟ್ರ? ಕೊಟ್ರ? 2 ಕೋಟಿ ಉದ್ಯೋಗಗಳನ್ನು ಪ್ರತಿ ವರ್ಷ ಸೃಷ್ಟಿ ಮಾಡ್ತೀನಿ. ಮಾಡಿದ್ರ? ಮಾಡಲಿಲ್ಲ. ಅಗತ್ಯ ವಸ್ತುಗಳ ಬೆಲೆಗಳನ್ನ ಇಳಿಸ್ಬಿಡ್ತೀನಿ, ಅಚ್ಚೇ ದಿನ ಹೇಗೆ ಅಂತ ಹೇಳಿದ್ರು. ಮಾಡಿದ್ರ? ಮಾಡಲಿಲ್ಲ. ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ, ಗ್ಯಾಸ್ ಬೆಲೆ, ಗೊಬ್ಬರದ ಬೆಲೆ, ಅಡಿಗೆ ಎಣ್ಣೆ ಬೆಲೆ, ರಾಗಿ, ಜೋಳ, ಅಕ್ಕಿ ಎಲ್ಲ ಬೆಲೆಗಳೆಲ್ಲ ಇಳಿಸ್ಬಿಡ್ತೀನಿ ಅಂತಂದ್ರು. ಇಳಿಸಿದ್ರ? ಇಳಿಸ್ಲಿಲ್ಲ. ರೈತರ ಆದಾಯ ದುಪ್ಪಟ್ಟು ಮಾಡ್ತೀನಿ ಅಂತಂದ್ರು. ಮಾಡಿದ್ರ? ಮಾಡಲಿಲ್ಲ. ಹಿಂಗೆ ಎಲ್ಲದರಲ್ಲೂ ಕೂಡ ಕರ್ನಾಟಕಕ್ಕೆ, ಇಡೀ ದೇಶಕ್ಕೆ ನರೇಂದ್ರ ಮೋದಿಯವರು ಚೆಂಬು ಕೊಟ್ಟಿದ್ದಾರೆ, ಖಾಲಿ ಚೆಂಬು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಬೆಲೆ ಏರಿಕೆ ಆಯಿತು. ಬಡವರು, ಸಾಮಾನ್ಯ ಜನ, ರೈತರು ಜೀವನ ಮಾಡೋದು ಕಷ್ಟ, ಜೀವನ ಸಾಗಿಸೋದು ಕಷ್ಟ ಅಂತೇಳಿ ಬಡವರ ಕೈಗೆ, ಮಧ್ಯಮ ವರ್ಗದ ಜನರ ಕೈಗೆ ದುಡ್ಡು ಸಿಕ್ಕಬೇಕು, ದುಡ್ಡನ್ನು ಕೊಡಬೇಕು, ಅವರ ಕೊಂಡ್ಕೊಳ್ತಕ್ಕಂಥ ಶಕ್ತಿಯನ್ನು ಹೆಚ್ಚು ಮಾಡಬೇಕು ಅಂತೇಳಿ ನಾವು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅನೇಕ ಭರವಸೆಗಳನ್ನು ಕೊಟ್ಟು ಅದರಲ್ಲಿ ಪ್ರಮುಖವಾದಂಥ ಭರವಸೆಗಳು 5 ಗ್ಯಾರಂಟಿಗಳು. 5 ಗ್ಯಾರಂಟಿಗಳು: ಶಕ್ತಿ ಯೋಜನೆ, ಅನ್ನಭಾಗ್ಯ, ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಯುವ ನಿಧಿ, ಎಲ್ಲ ಯೋಜನೆಗಳು ಜಾರಿಯಾಗಿದೆವೋ ಇಲ್ಲ? ಜಾರಿಯಾಗಿದೆವೋ ಇಲ್ಲ? ಕೈ ಎತ್ತಿ ನೋಡೋಣ. ಎಲ್ಲ ಜಾರಿ ಮಾಡಿದ್ದೀವಿ. ನಾವು ನುಡಿದಂತೆ ನಡೆದಿದ್ದೀವಿ, ನುಡಿದಂತೆ ನಡೆದಿದ್ದೀವಿ. ಬಿಜೆಪಿಯವರು ನಮ್ಮ ಮೇಲೆ ಆರೋಪ ಮಾಡಿದ್ರು, ಈ ಯೋಜನೆಗಳನ್ನು ಜಾರಿ ಮಾಡಿ ಖಜಾನೆ ಖಾಲಿಯಾಗ್ಬಿಟ್ಟಿದೆ. ನರೇಂದ್ರ ಮೋದಿಯವರು ಕೂಡ ಹೇಳಿದ್ದಾರೆ ಖಜಾನೆ ಖಾಲಿಯಾಗಿದೆ ಅಂತೇಳಿ. ನಾನು ಹೇಳ್ತೀನಿ, ಕೂಡ್ಲಿಗೆ ಒಂದರಲ್ಲೇ, ಏಯ್ ಹೋಗ್ರಿ ಅಲ್ಲಿ ಕೂತ್ಕೊಳ್ರಿ, ಕೂಡ್ಲಿಗೆ ಒಂದರಲ್ಲೇ ಸುಮಾರು 600 ಕೋಟಿ ರೂಪಾಯಿಗಳ ಅಭಿವೃದ್ಧಿ ಕೆಲಸ ಆಗಿದೆ. ಏನಪ್ಪ ಶ್ರೀನಿವಾಸ್, 600 ಕೋಟಿ ರೂಪಾಯಿಗಳ ಕೆಲಸ ಆಗಿದೆ. ಖಜಾನೆ ಖಾಲಿ ಆಗಿದ್ರೆ ಮಾಡ್ಲಿಕ್ಕೆ ಸಾಧ್ಯ ಆಯ್ತಿತ್ತ? ಸುಮಾರು 5 ಗ್ಯಾರಂಟಿಗಳಿಗೆ 36,000 ಕೋಟಿ 23-24ರಲ್ಲಿ ಖರ್ಚು ಮಾಡಿದ್ದೀವಿ. 24-25ರಲ್ಲಿ 52,009 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡ್ತಾ ಇದ್ದೀವಿ. ಇದು ಗ್ಯಾರಂಟಿ ಯೋಜನೆಗಳನ್ನು ಬಿಟ್ಟು ಸುಮಾರು 600 ಕೋಟಿ ಯೋಜನೆಗಳನ್ನ ಕೂಡ್ಲಿಗಿ ಒಂದೇ ಕ್ಷೇತ್ರಕ್ಕೆ ಮಾಡಿರ್ತಕ್ಕಂಥದ್ದು. ದುಡ್ಡಿಲ್ಲದೆ ಮಾಡಕ್ಕೆ ಸಾಧ್ಯ ಆಯ್ತಿತ್ತ? ಖಜಾನೆ ಖಾಲಿಯಾಗಿದ್ರೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತಿತ್ತ? 24-25ರ ಬಜೆಟ್ನಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ಸೇರಿ ಅಭಿವೃದ್ಧಿ ಕೆಲಸಗಳಿಗೂ ಸೇರಿ 1,20,000 ಕೋಟಿ ರೂಪಾಯಿಗಳನ್ನ ಬಜೆಟ್ನಲ್ಲಿ ಇಟ್ಟಿದ್ದೇವೆ. 1,20,000 ಕೋಟಿ. ಮಿಸ್ಟರ್ ಬಸವರಾಜ ಬೊಮ್ಮಾಯಿ.